ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 12 ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ 12.2ರ ಪ್ರಶ್ನೆ 4 ಮತ್ತು 5ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ ಅಪವರ್ತಿಸಿ. ಅದರಲ್ಲಿ ಒಂದನೇದು ಎ ಘಾತ 4 ಮೈನಸ್ ಬಿ ಘಾತ 4 ಅಂತ ಇದೆ. ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ ನೋಡಿ, a square whole to the power of ಅಂದರೆ ಸ್ಕ್ವಯರ್, ಮತ್ತು ಇದನ್ನು ಬಿ ಸ್ಕ್ವಯರ್ ಅದರ ಘಾತ 2 ಅಂತ ಬರ್ಕೋಬೋದು. ಈಗ ಇದೇನಿದೆ ಇದು ನೋಡಿ, ಈ ಕಡೆ ನಾನು ಸೈಡಿಗೆ ಮಾಡ್ತೀನಿ, a square minus b square ರೂಪಕ್ಕೆ ಬಂತು. ಅದೇನು a plus b into a minus b ಆಗುತ್ತೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ, ಎ ಜಾಗದಲ್ಲಿ ಎ ಸ್ಕ್ವಯರ್ ಇದೆ, ಬಿ ಜಾಗದಲ್ಲಿ ಏನಿದೆ ಬಿ ಸ್ಕ್ವಯರ್ ಇದೆ. ಸೊ ಅದ್ರ ಪ್ರಕಾರ ಬಿಡಿಸ್ತಾ ಹೋದರೆ ನಾವು ಏನಾಗುತ್ತೆ, a plus b, a plus b ಅಂದರೆ a square plus b square into a minus b ಅಂತಂದರೆ a square minus b square ಅನ್ನೋದು ಇದ್ರ ಉತ್ತರ ಆಗುತ್ತೆ. ಈಗ a square plus b square ಅಂತಂದರೆ ಅದು ಹಾಗೇ ಇರುತ್ತದು, ಅದೇನು ಮಾಡ್ಲಿಕ್ಕೆ ಬರೋಲ್ಲ. ಈಗ ಇದರಲ್ಲಿ ಮತ್ತೆ ಎರಡು ಸೂತ್ರ ಬರುತ್ತೆ ನೋಡ್ರಿ, a square minus b square ಅಂದರೆ ಮತ್ತೆ ಇದೆ ಇಲ್ಲಿ ನೋಡಿ, a plus b into a minus b. So ಹಂಗಾಗಿ ಅದನ್ನು ನಾವು ಬರ್ಕೊಂಡ್ರೆ a plus b into a minus b. So ಹಾಗಾಗಿ ಇದರ ಉತ್ತರ ಏನು, a square plus b square into a plus b into a minus b ಅನ್ನೋದು ಇದರ ಉತ್ತರ ಆಗಿದೆ. ಎರಡನೇದು ಮಾಡೋಣ, ಪಿ ಘಾತ 4 ಮೈನಸ್ 81. ಈ ಪಿ ಘಾತ 4ನ್ನು ನಾವು ಹೆಂಗೆ ಬರ್ಕೋಬೋದು, ಪಿ ಸ್ಕ್ವೇರ್ ಘಾತ 2, ಈ 81ನ್ನು 9 ಸ್ಕ್ವೇರ್ ಅಂತ ಬರ್ಕೋಬೋದು. ಸೊ ಆಗ ಇದು ಯಾವ ಸೂತ್ರಕ್ಕೆ ಬಂತು, again a square minus b square ಸೂತ್ರಕ್ಕೆ ಬಂತು. ಅಲ್ಲಿ ಅದರ ವಿಸ್ತರಣೆ ಏನು, a plus b into a minus b. ಇಲ್ಲಿ ಎ ಜಾಗದಾಗೇನು, ಎ ಜಾಗದಾಗೆ ಪಿ ಸ್ಕ್ವೇರ್, ಬಿ ಜಾಗದಾಗೇನು 9. ಸೊ ಹಂಗಾಗಿ ಇಲ್ಲಿ ಏನು ಎ ಜಾಗದಲ್ಲಿ ಏನಿದು ಪಿ ಸ್ಕ್ವೇರ್, ಹಂಗಾಗಿ ಪಿ ಸ್ಕ್ವೇರ್ ಪ್ಲಸ್ ಬಿ ಅಂತಂದರೆ 9 into a minus b, a ಅಂತಂದರೆ ಪಿ ಸ್ಕ್ವೇರ್ ಮೈನಸ್ 9. ಸೊ ಇದು ಬಂತು. ಈಗ ನೋಡಿ, ಈ ಪಿ ಸ್ಕ್ವೇರ್ ಪ್ಲಸ್ 9 ಇದನ್ನು ಏನು ಮಾಡೋಕ್ಕೆ ಬರಲ್ಲ, ಆದರೆ ಇದನ್ನು ನೋಡಿ ಪಿ ಸ್ಕ್ವೇರ್ ಮೈನಸ್ 3 ಸ್ಕ್ವೇರ್ ಅಂತ ಬರ್ಕೋಬೋದು. ಇದು ಎಗೇನ್ ಮತ್ತೆ a square minus b square ರೂಪಕ್ಕೆ ಬಂತು, ಹೌದಾ? A square minus b square ರೂಪಕ್ಕೆ ಬಂತು. ಅದು a plus b into a minus b. ಇಲ್ಲಿ ಎ ಜಾಗದಾಗ ಏನಿದೆ, ಇಲ್ಲಿ ಪಿ ಇದೆ, ಬಿ ಜಾಗದಾಗ ಏನಿದೆ 3 ಇದೆ. ಸೊ ಹಂಗಾಗಿ ಪಿ ಸ್ಕ್ವೇರ್ ಪ್ಲಸ್ 9 ಇಂಟು ಎ ಅಂದರೆ ಪಿ ಪ್ಲಸ್ ಬಿ ಅಂದರೆ 3 ಇಂಟು ಎ ಮೈನಸ್ ಬಿ ಅಂದರೆ ಪಿ ಮೈನಸ್ 3 ಅನ್ನೋದು ಇದ್ರ ಉತ್ತರ ಆಗಿದೆ.
ಇನ್ನು ಮೂರನೇ ಲೆಕ್ಕ ಎಕ್ಸ್ ಘಾತ 4 minus y plus z whole to the power of 4 ಅಂತ. ಸೊ ಇದನ್ನು ನಾವು ಹೆಂಗೆ ಬರ್ಕೋಬೋದು? ಎಕ್ಸ್ ಸ್ಕ್ವೇರ್ ಅದರ ಘಾತ square, next y plus z square ಅದರ whole to the power of square ಘಾತ 2 ಅಂತ. ಸೊ ಇದು ಬರ್ಕೋಬೋದು. ಇದು ಯಾವ ರೂಪಕ್ಕೆ ಬಂದಿದೆ ಅಂತಂದರೆ ಇದು ಹೇಗೆ a square minus b square ರೂಪದಲ್ಲಿದ್ದು a plus b into a minus b ರೂಪದಲ್ಲಿದೆ. ಇಲ್ಲಿ ಎ ಜಾಗದಾಗ ಏನಿದೆ? ಎ ಜಾಗದಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಬಿ ಜಾಗದಲ್ಲಿ y plus z whole square ಇದೆ. ಸೊ ಹಂಗಾಗಿ ಎ ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂತಂದರೆ y plus z square into a minus b, a minus b ಅಂತಂದರೆ x square minus y plus z whole square. ನೋಡಿ, ಇದನ್ನು ಏನು ಮಾಡ್ಬೋದು? ಇದನ್ನು ನಾವು ಎ ಪ್ಲಸ್ ಬಿ ಇದನ್ನು a square minus b square ರೂಪದಲ್ಲಿ ಮತ್ತೆ ಇದೆ ಇದು, ಹೌದಾ? A square minus b square is equal to a plus b into a minus b. ಇಲ್ಲಿ ಎ ಜಾಗದಾಗ ಏನಿದೆ? ಎ ಜಾಗದಲ್ಲಿ ಎಕ್ಸ್ ಇದೆ, ಬಿ ಜಾಗದಲ್ಲಿ ವೈ ಪ್ಲಸ್ ಝೆಡ್ ಇದೆ. So x square plus y plus z whole square, ಇಲ್ಲಿ a square, a square ಅಂದರೆ a minus b whole square ಅಂತಂದರೆ a square minus b square ಅಂದರೆ ಎ ಅಂದರೆ ಏನು? ಇಲ್ಲಿ ಎ ಜಾಗದಲ್ಲಿ ಎಕ್ಸ್ ಇದೆ, ಪ್ಲಸ್ ಬಿ ಅಂದರೆ y plus z into a minus b, a ಅಂತಂದರೆ ಎಕ್ಸ್ ಮೈನಸ್ ಬಿ ಅಂದರೆ ವೈ ಮೈನಸ್ ಝೆಡ್. ಸೊ ಈಗ ಇದನ್ನು ಕೊನೆಯದಾಗಿ ಮೈನಸ್ ಇರೋದನ್ನು ಗುಣಿಸ್ಬಿಡೋಣ. ಇದು ಆ್ಯಸ್ it is ಹಂಗೆ ಇರುತ್ತೆ. ಇದು x plus y plus z, ಇಲ್ಲಿ ಎಕ್ಸ್ ಇದು ಮೈನಸ್ಸಿಂದ ಗುಣಿಸಿದ್ರೆ plus into minus minus y, ಇದು ಪ್ಲಸ್ ಇದೆ, so minus plus into minus minus z. So ಇದು ಇದರ ಉತ್ತರ ಆಗಿದೆ. ಇನ್ನು ನಾಲ್ಕನೇ ಲೆಕ್ಕ ಎಕ್ಸ್ ಘಾತ 4 minus y plus z whole to the power of 4 ಅಂತ ಇದೆ. ಇದನ್ನು ಹೆಂಗೆ ಬರ್ಕೋಬೋದು ನಾವು? ಎಕ್ಸ್ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಅಂತ ಬರ್ಕೊಂಡು ಇದನ್ನು x minus z whole square to the power of 2 ಅಂತ ಬರ್ಕೋಬೋದು. ಸೊ ಆಗ ಇದು a square minus b square ರೂಪದಲ್ಲಿದೆ, a plus b into a minus b. A ಜಾಗಕ್ಕೇನಿದೆ? A ಜಾಗಕ್ಕೆ ಎಕ್ಸ್ ಇದೆ, ಅಂದರೆ ಎಕ್ಸ್ ಸ್ಕ್ವೇರ್ ಇದೆ. ಬಿ ಜಾಗದಲ್ಲಿ ಏನಿದೆ? X minus z whole square ಇದೆ. ಸೊ ಹಂಗಾಗಿ ಇದನ್ನು ನಾವು a plus b, a plus b ಅಂದರೆ ಎ ಅಂದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂತಂದರೆ y minus z whole square into a minus b, a ಅಂತಂದರೆ ಎಕ್ಸ್ ಮೈನಸ್ ಬಿ ಅಂತಂದರೆ x minus z whole square. So ಇದು ಸೂತ್ರ ಆಯಿತು, ಹೌದಾ? ಇದನ್ನು ಏನು ಮಾಡ್ಲಿಕ್ಕೆ ಬರಲ್ಲ. X square plus x minus z whole square ಹಾಗೆ ಇಟ್ಕೊಳ್ಳೋಣ. ಇದು ನೋಡಿ, ಇದು again a square minus b square ರೂಪಕ್ಕೆ ಬಂತು. Again a square minus b square is equal to a plus b into a minus b. ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎಕ್ಸ್ ಇದೆ. ಬಿ ಜಾಗದಲ್ಲಿ ಏನಿದೆ? ಎಕ್ಸ್ ಮೈನಸ್ ಝೆಡ್ ಇದೆ. ಸೊ ಹಂಗಾಗಿ ಎ ಅಂದರೆ ಎಕ್ಸ್ ಪ್ಲಸ್ ಬಿ ಅಂತಂದರೆ ಎಕ್ಸ್ ಮೈನಸ್ ಝೆಡ್. ನಂತರ ಎ ಮೈನಸ್ ಬಿ, ಎ ಅಂತಂದರೆ ಎಕ್ಸು ಮೈನಸ್ ಬಿ ಅಂದರೆ ಎಕ್ಸ್ ಮೈನಸ್ ಝೆಡ್ ಅಂತ. ಸೊ ಈಗ ಇದು ಆ್ಯಸ್ it is ಹಾಗೇ ಇರುತ್ತೆ. X square plus x minus z whole square. ಇಲ್ಲಿ ನೋಡಿ, ಎಕ್ಸ್, ಇಲ್ಲಿ ಎಕ್ಸು ಎಕ್ಸ್ ಇದೆ. ಸೊ ಹಾಗಾಗಿ ಏನಾಯಿತು? ಎರಡು ಎಕ್ಸ್ ಆಯಿತು. ಎರಡು ಎಕ್ಸ್ ಮೈನಸ್ ಝೆಡ್, ಇಲ್ಲಿ x plus into minus minus x, minus into minus plus z. So ನೋಡಿ, ಇಲ್ಲಿ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು, ಎಕ್ಸ್ ಎಕ್ಸ್ ಅನ್ನೋದು ಕ್ಯಾನ್ಸಲ್ ಆಯಿತು. ಸೊ ಹಾಗಾಗಿ ಫೈನಲ್ ಉತ್ತರ x square x minus z whole square, ಇಲ್ಲಿ ಎರಡು x minus z into z. So ಇದು ಏನಿದೆ, x minus z whole square, ಇದೊಂದು ಸೂತ್ರ ಬರುತ್ತೆ. ಯಾವ ಸೂತ್ರ ಅಂತಂದರೆ a minus b whole square ಸೂತ್ರ ಆಗುತ್ತೆ. ಅಲ್ಲಿಗೆ a minus b whole square is equal to a square plus b square minus ಎರಡು ಎ ಬಿ ಅಂತ. ಸೊ ಇಲ್ಲಿ ಎ ಜಾಗಕ್ಕೇನು ಎಕ್ಸ್, ಬಿ ಜಾಗಕ್ಕೇನು ಝೆಡ್ ಅಂತ. ಸೊ ಹಂಗಾಗಿ x square plus a square, a square ಅಂತಂದರೆ ಎ ಸ್ಕ್ವೇರ್ ಜಾಗದಲ್ಲಿ ಏನಿದೆ? X square plus b square ಅಂತಂದರೆ ಝೆಡ್ ಸ್ಕ್ವೇರ್ ಮೈನಸ್ ಎರಡು ಎ ಬಿ, ಎರಡು ಎ ಅಂತಂದರೆ ಎ ಜಾಗದಲ್ಲಿ ಎಕ್ಸ್ ಇದೆ, ಬಿ ಜಾಗದಲ್ಲಿ ಝೆಡ್ ಇದೆ. ಸೊ ಇಂಟು ಇದು ಎರಡು x minus z into z. So ಇಲ್ಲಿ ಇಲ್ಲೊಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಸ್ಕ್ವೇರ್ ಇದೆ. ಸೊ ಅಲ್ಲಿಗೆ ಎರಡು ಎಕ್ಸ್ ಸ್ಕ್ವೇರ್ ಆಯಿತು. ಎರಡು x square plus z square minus ಎರಡು ಎಕ್ಸ್ ಝೆಡ್ ಇಂಟು ಎರಡು x minus z into z. ಐದನೇ ಲೆಕ್ಕ, ಎ ಘಾತ ನಾಲ್ಕು ಮೈನಸ್ ಎರಡು a square b square plus b ಘಾತ ನಾಲ್ಕು ಅಂತ. ಇದನ್ನು ನಾವು ಹೇಗೆ ಬರ್ಕೋಬೋದು ಅಂದರೆ a square whole to the power of two minus ಎರಡು a square b square plus b square to the power of two ಅಂತ ಬರ್ಕೋಬೋದು ನಾವು. ಆಗ ನೋಡಿ, ಇದು ಯಾವ ರೂಪದಲ್ಲಿದೆ ಅಂತಂದರೆ a minus b whole square is equal to a square plus b square minus ಎರಡು ಎ ಬಿ ಅಂತ. ಇಲ್ಲಿ ಎ ಜಾಗದಲ್ಲಿ ಏನಿದೆ? ಎ ಘಾತ ಎರಡಿದೆ. ಬಿ ಜಾಗದಲ್ಲಿ ಏನಿದೆ? ಬಿ ಘಾತ ಎರಡಿದೆ, ಬಿ ಸ್ಕ್ವೇರ್ ಇದೆ. ಸೊ ಹಂಗಾಗಿ ಇದನ್ನು ನಾವು ಹೇಗೆ ಬರ್ಕೋಬೋದು? ಎ ಸ್ಕ್ವಯರ್ ಅಂದರೆ ಎ ನೆನ್ಪಿಟ್ಕೊಳ್ಳಿ, A minus B whole square ಅಂತ ಬರ್ಕೊಳೋದಾದರೆ ಎ ಜಾಗದಲ್ಲಿ ಏನಿದೆ? A square minus B, B ಅಂತಂದ್ರೇನು? ಬಿ ಘಾತ ಎರಡು ಹೋಲ್ ಸ್ಕ್ವಯರ್. ಸೊ ಇದನ್ನು ಹೀಗೆ ಬರ್ಕೋಬೋದು. ಇದು ಮತ್ತೆ ಇನ್ನೊಂದು ರೂಪಕ್ಕೆ ಬಂತು, ಯಾವುದು? A square minus B square ಅಂತಂದರೆ A plus B into A minus B, ಈ ಸೂತ್ರಕ್ಕೆ ಬರುತ್ತೆ ಇದು ಹೋಲ್ ಸ್ಕ್ವೇರ್. ಈಗ ನಮಗೆ ಘಾತಾಂಕದ ನಿಯಮ ಗೊತ್ತಿದೆ. ನಮಗೆ ಎಕ್ಸ್ ಇಂಟು ವೈ ಅದರ ಘಾತ ಎಮ್ ಅಂತ ಬರೆದಾಗ ನಾವು ಎಕ್ಸ್ ಘಾತ ಎಮ್ ಇಂಟು ವೈ ಘಾತ ಎಮ್ ಅಂತ ಬರ್ಕೊಳ್ತೀವಿ. ಸೊ ಅದೇ ರೀತಿ A plus B whole square into A minus B whole square ಅಂತ ಬರಿತೀವಿ. ಇದು ಇದರ ಉತ್ತರ ಆಗಿದೆ. ಐದನೇ ಲೆಕ್ಕ, ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ಅಂತ ಕೊಟ್ಟಿದ್ದಾರೆ. ಇದು ಬೀಜೋಕ್ತಿ ಅಪವರ್ತಿಸ್ತಕ್ಕಂಥ ವಿಧಾನ ಆಗಿದೆ. ಹೇಗೆ ಅಂತಂದರೆ, ಈಗ ಮೊದಲು ಕೊನೆ ಏನು ಸ್ಥಿರಾಂಕ ಇದೆ 8, ಅದರ ಅಪವರ್ತನ ಬರ್ಕೋಬೇಕು. ಹೆಂಗೆ ಅಪವರ್ತನ ಬರ್ಕೋಬೇಕು ಅಂತಂದರೆ, ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು. ಉದಾಹರಣೆ ನೋಡ್ರಿ, ನಾಲ್ಕೆರಡ್ಲೆ ಅಂತ ಬರ್ಕೊಳ್ತೀನಿ ನಾನು. ನಾಲ್ಕೆರಡ್ಲೆ ಎಂಟು, ಕೂಡಿದ್ರೆ ಕಳೆದ್ರೆ ಅಂದರೆ 2 ಪ್ಲಸ್ 4 ಕೂಡಿದ್ರೆ 6 ಬರುತ್ತೆ. ಸೊ ಹಾಗಾಗಿ ಬರ್ಕೊಳ್ತೀನಿ ಅಂತ 4 ಪ್ಲಸ್ 4 ಪ್ಲಸ್ 2 ಅಂತ. ಅಲ್ಲಿಗೆ ಎರಡೆರಡಲೆ ಸಾರಿ ನಾಲ್ಕೆರಡಲೆ ಎಂಟು ಪ್ಲಸ್ 8. ಸೊ ಹಾಗಾಗಿ ಇದನ್ನು ನೋಡಿ, ಪಿ ಸ್ಕ್ವೇರ್, ಈ 6 ಪಿ ಏನಿದೆ, ಈ 6 ಪಿಯನ್ನು ನಾನು 4 ಪಿ ಪ್ಲಸ್ 2 ಪಿ ಪ್ಲಸ್ 8 ಅಂತ ಬರ್ಕೊಳ್ತೀನಿ. 6 ಪಿಯನ್ನು ಈ 4 ಪಿ 2 ಪಿ ಅಂತ ಬರ್ಕೊಳ್ತೀನಿ, ಇಲ್ಲೇನು ತೊಗೊಂಡಿದ್ದೀನಲ್ಲ ಅದು. ಸೊ ಹಂಗಾಗಿ ಇವೆರಡರಲ್ಲಿ ಕಾಮನ್ ಏನಿದೆ, ಈ ಎರಡು ಪಾಯಿಂಟಲ್ಲಿ ಪಿ ಕಾಮನ್ ಇದೆ. ಸೊ ಪಿ ಕಾಮನ್ ತೊಗೊಂಡ್ರೆ ಪಿ ಪ್ಲಸ್ 4 ಪ್ಲಸ್ 2 ಪಿ ಪ್ಲಸ್ 8, ಅದರಲ್ಲಿ ಕಾಮನ್ ಏನಿದೆ 2 ಇದೆ. ಸೊ ಹಂಗಾಗಿ ಇಲ್ಲೇನು ಉಳಿತು, ಪಿ ಉಳಿತು, ಪ್ಲಸ್ ಇಲ್ಲಿ ನಾಲ್ಕೆರಡಲೆ ಎಂಟು ಅಂತಂದ್ರೇನು ನಾಲ್ಕೆರಡಲೆ, ಹಂಗಾಗಿ ಎರಡನ್ನು ಹೊರಗೆ ತೆಗೆದ್ರೆ 4 ಉಳಿಯುತ್ತೆ. ಆಮೇಲೆ ನೋಡಿ ಇಲ್ಲೇನು ಉಳಿಯುತ್ತೋ ಇಲ್ಲ ಅದೇ ಬರಲೇಬೇಕು. ಹಂಗಾಗಿ ಇವೆರಡರಲ್ಲಿ ಕಾಮನ್ ಏನಿದೆ, ಪಿ ಪ್ಲಸ್ 4 ಇದೆ, ಅದನ್ನು ಹೊರಗೆ ತಗೊಂಡಾಗ ಪಿ ಪ್ಲಸ್ 2 ಉಳಿಯುತ್ತೆ. ಸೊ ಇದು ಇದರ ಉತ್ತರ ಆಗಿದೆ. ಇನ್ನು ಎರಡನೇ ಲೆಕ್ಕ, ಕ್ಯೂ ಸ್ಕ್ವಯರ್ ಮೈನಸ್ 10 ಕ್ಯೂ ಪ್ಲಸ್ 21 ಅಂತ. ಸೇಮ್ 21 ಏನಿದೆ ಇದು ಸ್ಥಿರಾಂಕ, ಇದರ ಅಪವರ್ತನ ಬರ್ಕೋಬೇಕು, ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು. ನೋಡಿ 7 ಮೂರಲೆ 21 ಅಂತ ಇದೆ, ಇಲ್ಲಿ ಪ್ಲಸ್ 21 ಇದೆ, ಆದರೆ ಇಲ್ಲಿ ಮಧ್ಯ ಮೈನಸ್ 10 ಇದೆ. ಮೈನಸ್ 10 ಯಾವಾಗ ಆಗಕ್ಕೆ ಸಾಧ್ಯ? ಇಲ್ಲಿ ಮತ್ತು ಇಲ್ಲಿ ಎರಡೂ ಕಡೆ ಮೈನಸ್ ಹಾಕಿದಾಗ ಮೈನಸ್ 10 ಆಗುತ್ತೆ, ಮತ್ತು ಮೈನಸ್ ಇಂಟು ಮೈನಸ್ ಪ್ಲಸ್ 21 ಆಗುತ್ತೆ. ಹಾಗಾಗಿ ಕ್ಯೂ ಸ್ಕ್ವಯರ್ ಮೈನಸ್ 7 ಕ್ಯೂ ಮೈನಸ್ 3 ಕ್ಯೂ ಅಂತ ಬರ್ಕೋಬೋದಾ? 10 ಕ್ಯೂವನ್ನು ಮೈನಸ್ 7 ಕ್ಯೂ ಮೈನಸ್ 3 ಕ್ಯೂ ಅಂತ ಬರ್ಕೊಂಡ್ರೆ ಮೈನಸ್ 10 ಕ್ಯೂವೇ ಆಗುತ್ತೆ, ಪ್ಲಸ್ 21. ಈಗ ಇವೆರಡರಲ್ಲಿ ಕಾಮನ್ ಏನಿದೆ, ಕ್ಯೂ ಕಾಮನ್ ಇದೆ. ಕ್ಯೂ ಕಾಮನ್ ತೊಗೊಂಡ್ರೆ ಕ್ಯೂ ಮೈನಸ್ 7
ನೆಕ್ಸ್ಟ್ ಮೈನಸ್, ಇದರಲ್ಲಿ 3 ಕಾಮನ್ ತೊಗೊಂಡ್ರೆ ಕ್ಯೂ ಏಳು ಮೂರಲೆ ಏಳು ಮೂರಲೆ. ಸೊ 3ನ್ನು ಹೊರಗೆ ತೆಗೆದುಕೊಂಡಿದ್ದೀನಿ. ಸೊ ಇಲ್ಲೇನು ಉಳೀತು? ಇಲ್ಲಿ ಮೈನಸ್ ಆಗಿರೋದ್ರಿಂದ ನೋಡಿ, ಇಲ್ಲಿ ಮೈನಸ್ಸು, ಇದು ಪ್ಲಸ್ ಅಂತಂದ್ರೆ ಏನು, 2 ಮೈನಸ್ ಇರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಇಲ್ಲಿ ಮೈನಸ್ ಉಳ್ಕೊಳ್ತು. ನಂತರ 3ನ್ನು ಹೊರಗೆ ತೆಗೆದುಕೊಂಡಿದ್ದೀನಿ, ಇಲ್ಲಿ ಏನು ಉಳೀತು? 7 ಮಾತ್ರ ಉಳೀತು. ಸೊ ನೋಡಿ, ಇದು ಕಾಮನ್, ಇದು ಕಾಮನ್ ಇದೆ. ಹಂಗಾಗಿ ಕಾಮನ್ ತೊಗೊಂಡ್ರೆ ಕ್ಯೂ ಮೈನಸ್ 7, ಹೊರಗೆ ತೊಗೊಂಡ್ರೆ ಇಲ್ಲಿ ಏನು ಉಳೀತು? ಕ್ಯೂ ಮೈನಸ್ 3 ಉಳೀತು. ಸೊ ಇದು ಇದರ ಉತ್ತರ ಆಗಿದೆ, ಕ್ಯೂ ಮೈನಸ್ 7 ಇಂಟು ಕ್ಯೂ ಮೈನಸ್ 3. ನೆಕ್ಸ್ಟ್ ಮೂರನೇ ಲೆಕ್ಕ, ಪಿ ಸ್ಕ್ವೇರ್ ಪ್ಲಸ್ 6 ಪಿ ಮೈನಸ್ 16 ಅಂತ. ಸೇಮ್ ಈ ಸ್ಥಿರಾಂಕ ಏನಿದೆ ಮೈನಸ್ 16, ಅದರ ಅಪವರ್ತನ ಬರ್ಕೋಬೇಕು. ಕೂಡಿದ್ರೆ ಕಳೆದ್ರೆ ಮಧ್ಯದ ಪದ ಬರಬೇಕು. ನಾಲ್ಕು ನಾಲ್ಕಲೆ 16 ಆಗುತ್ತೆ. ಆದರೆ ನಾಲ್ಕು ನಾಲ್ಕು ಕೂಡಿದ್ರೆ 6 ಆಗೋದಿಲ್ಲ, ಅಥವಾ ನಾಲ್ಕು ನಾಲ್ಕು ಕಳೆದ್ರೂ ಬರೋದಿಲ್ಲ. ಹಂಗಾಗಿ ಇದು ಬರೋದಿಲ್ಲ ಅಂತ ನಾನು ಏನು ಮಾಡ್ಬೋದು, ಎಂಟು ಎರಡಲೇ ತೊಗೋಬೋದು. ನೋಡಿ, ಎಂಟು ಎರಡಲೇ 16 ಆಗುತ್ತೆ. ಆದರೆ ಇಲ್ಲಿ ಎಂಥ ಆರು ಇರಬೇಕು? ಪ್ಲಸ್ 6 ಇರಬೇಕು. ಹಂಗಾಗಿ ನಾನು ಇದಕ್ಕೆ ಪ್ಲಸ್ ಹಾಕ್ಕೊಳ್ತೀನಿ, ಪ್ಲಸ್ 8, ಇದಕ್ಕೆ ಮೈನಸ್ ಹಾಕ್ಕೊಳ್ತೀನಿ. ಆವಾಗ 8ರಲ್ಲಿ 2 ಹೋದರೆ 6, ಎಂಥ 6 ಪ್ಲಸ್ 6, ಮತ್ತು ಗುಣಿಸಿದ್ರೆ ನೋಡಿರಿ ಎಂಟು ಎರಡಲೇ 16, ಎಂಥ 16 ಮೈನಸ್ 16 ಆಗುತ್ತೆ. ಹಂಗಾಗಿ ಪಿ ಸ್ಕ್ವೇರ್ ಪ್ಲಸ್ 8 ಪಿ ಮೈನಸ್ 2 ಪಿ ಮೈನಸ್ 16. ನೋಡಿ, ಈ 6 ಪಿಯನ್ನು 8 ಪಿಯಲ್ಲಿ 2 ಪಿ ಕಳೆದ್ರೆ 6 ಪಿ ಬರುತ್ತೆ. ಹಂಗಾಗಿ ಅದು ಬರ್ಕೊಂಡಿದ್ದೀನಿ. ಈಗ ಇವೆರಡರಲ್ಲಿ ಕಾಮನ್ ಏನಿದೆ? ಪಿ ಕಾಮನ್ ಇದೆ. ಪಿ ಹೊರಗೆ ತೆಗೆದುಕೊಂಡ್ರೆ ಪಿ ಉಳಿತು, ಇಲ್ಲಿ 8 ಉಳಿತು. ನೆಕ್ಸ್ಟ್ ಇವೆರಡರಲ್ಲಿ ಕಾಮನ್ ಏನಿದೆ? 2 ಮತ್ತು 16ರಲ್ಲಿ ಕಾಮನ್ನು 2 ಇದೆ. ಸೊ ತೊಗೊಂಡ್ರೆ ಪಿ ಇಲ್ಲಿ 16 ಅಂದರೆ ಎಂಟು ಎರಡಲೇ ಅಂತ. ಸೊ ಹೌದಾ, ಎಂಟ ಎರಡಲೇ ಅಂತ. ಹಂಗಾಗಿ 8ನ್ನು ಇರುತ್ತೆ, 2ನ್ನು ಹೊರಗೆ ತೆಗೆದುಕೊಂಡಿದ್ದೀನಿ. ಹಂಗಾಗಿ ಇಲ್ಲಿ ಮೈನಸ್ ಅಂತಂದರೆ ಮೈನಸ್ ಹೊರಗಡೆ ತೆಗೆದುಕೊಂಡ್ಬಿಟ್ಟಿನಿ. ಹಂಗಾಗಿ ಏನು ಉಳೀತು? ಇಲ್ಲಿ ಪ್ಲಸ್ ಉಳಿಯುತ್ತೆ, ಪ್ಲಸ್ 8. ಆಮೇಲೆ ನೋಡಿ ಇಲ್ಲಿ ಏನು ಬರುತ್ತೋ ಇಲ್ಲ ಅದು ಇರಲೇಬೇಕಾಗುತ್ತೆ. ಸೊ ಹಂಗಾಗಿ ಈಗ ಇವೆರಡರಲ್ಲಿ ಕಾಮನು ಪಿ ಪ್ಲಸ್ 8 ಇದೆ. ಪಿ ಪ್ಲಸ್ 8ನ್ನು ಹೊರಗೆ ತೆಗೆದುಕೊಂಡ್ಬಿಟ್ರೆ ಇಲ್ಲೇನು ಉಳೀತು? ಪಿ ಉಳೀತು, ಇಲ್ಲಿ ಮೈನಸ್ 2. ಸೊ ಹಾಗಾಗಿ ಇದರ ಆನ್ಸರು ಪಿ ಪ್ಲಸ್ 8 ಇಂಟು ಪಿ ಮೈನಸ್ 2 ಇದ್ರ ಉತ್ತರ ಆಗಿದೆ.